ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to the Muniveer. ನಾನು ನಿಮ್ಮ ದಿವ್ಯ ಮಂಜುನಾಥ್. ಸೊ ಬಿಸ್ನೆಸ್ ಶುರು ಮಾಡೋದು ಅನ್ನೋದೇ ಒಂದು ದೊಡ್ಡ ನಿರ್ಧಾರ ಅಲ್ವಾ? ದುಡ್ಡಿರೋರ್ಗಾದರೂ ಸರಿ, ಇಲ್ಲದೆ ಇರೋರ್ಗಾದರೂ ಸರಿ. ದುಡ್ಡಿರೋರ್ಗಾದರೆ ಬೇರೆ ಬೇರೆ ರೀತಿ ಟಾಸ್ಕ್ ಇರುತ್ತೆ. ಯಾಕಂದರೆ ಅವರು ಸಣ್ಣದಾಗಿ ಶುರು ಮಾಡಲ್ಲ, ತುಂಬ ದೊಡ್ಡದಾಗಿ ಯೋಚನೆ ಮಾಡ್ತಾರೆ, ಭಾಳ ರಿಸ್ಕ್ ತೊಗೊತಾರೆ. ಸಣ್ಣ ನಮ್ಮಂಥವ್ರು ಮಿಡಲ್ ಕ್ಲಾಸ್ ಜನ ನಾವು ನಾವು ಹೆಂಗೆ ಯೋಚನೆ ಮಾಡ್ತೀವಿ ಹೇಳಿ? ನಾವು ಖರ್ಚು ಮಾಡೋ ಒಂದೊಂದು ರೂಪಾಯಿನೂ ಅಷ್ಟು ಯೋಚನೆ ಮಾಡಿ ಖರ್ಚು ಮಾಡ್ತೀವಿ ಅಂದಾಗ, ಇನ್ನು ಬಿಸ್ನೆಸ್ಸಿಗೆ ನಾವು ದುಡ್ಡು ಹಾಕಬೇಕು ಅಂತಂದಾಗ ಎಷ್ಟು ಯೋಚನೆ ಮಾಡಬೇಕಿರುತ್ತೆ. ಸೊ ನಾನು ಏನೇ ನಿರ್ಧಾರ ತಗೊಂಡ್ರು ಅದು ನನ್ನ ಸಂಸಾರಕ್ಕೆ, ನನ್ನ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾನು ಭಾಳ ಯೋಚನೆ ಮಾಡಿ ನಿರ್ಧಾರಗಳನ್ನ ತೊಗೊಬೇಕಾಗತ್ತೆ. ಸೊ ಅದೆಲ್ಲದಕ್ಕೂ ಬೇಕಾಗಿರುವಂಥದ್ದು ನನ್ನ ಮೇಲೆ ನನಗೆ ನಂಬಿಕೆ, ಕರೆಕ್ಟ್ ಅಲ್ವಾ? ತುಂಬ ಜನ ಬಿಸ್ನೆಸ್ ಮಾಡೋರು ಇದ್ದೀರಾ, ಮನೆಯಿಂದ ಬಿಸ್ನೆಸ್ ಮಾಡೋರು ಇದ್ದೀರಾ. ಹೋಪ್ಫುಲ್ಲಿ ನೀವೆಲ್ಲ ಇದನ್ನು ಒಪ್ಕೊತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತಂದರೆ ನಾನು ಯಾರನ್ನೂ ನಂಬ್ಸೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ದಯವಿಟ್ಟು ಬಿಸ್ನೆಸ್ ಶುರು ಮಾಡೋ ಯೋಚನೆ ಇಟ್ಕೊಂಡಿದ್ದೀರಾ, ಮೊದಲನೇ ಪಾಠ ಜಿ ಬಿಸ್ನೆಸ್ ಲೈನ್ದು, ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ಯಾರು ಏನಂತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನಾನು ಮಾಡ್ತೀನಿ ಅನ್ನೋ ನಂಬಿಕೆ ನಿಮಗಿದೆಯಾ? ಅದ್ರ ಹಿಂದೆ ನೀವು ಎಷ್ಟು ಅದಕ್ಕೆ ಶ್ರಮ ಪಟ್ಟಿದ್ದೀರಾ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ, ಆ ಬಿಸ್ನೆಸ್ನ ಅರ್ಥ ಮಾಡ್ಕೊಳ್ಳೋಕೆ ಎಷ್ಟು ಶ್ರಮ ಪಟ್ಟಿದ್ದೀರಾ, ಅದು ಲೆಕ್ಕ ಬರುತ್ತೆ. ಸುಮ್ಮನೆ ಯಾರನ್ನೋ ನೋಡದೆ ನಾನು ಕೈ ಇಟ್ಟೆ ಬಿಸ್ನೆಸ್ಗೆ, ಆ ಥರ ಆಗೋದಿಲ್ಲ, ಆ ಥರ ನಡೆಯೋದಿಲ್ಲ ಬಿಸ್ನೆಸ್ಸು ಅಲ್ವಾ? ಯೋಚನೆಗಳು ಆ ಥರ ನಡೆಯೋದಿಲ್ಲ, ನಮ್ಮ ನಿರ್ಧಾರಗಳು ನಾವು ಆ ಥರ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಏನೇ ಒಂದಿದ್ರೂ ನಾನು ಯಾರನ್ನೋ ಒಬ್ರನ್ನ ನೋಡಿ ನಾನು ಓಕೆ ನಾ ಇವ್ರು ಮಾಡ್ತಾ ಇದ್ದಾರೆ, ಇವ್ರ ಥರ ನಾನು ಮಾಡಬೇಕು ಅಂತ ಯೋಚನೆ ಬರೋದು ಸಹಜ, ಅದು ತಪ್ಪಲ್ಲ. ಆದರೆ ಅದು ಅದ್ರ ಜೊತೆಗೆ ಅದ್ರ ಹಿಂದೆ ನಾನು ಎಷ್ಟು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಏನೇ ಬಿಸ್ನೆಸ್ ಕೈ ಇಡ್ತೀರಾ ಅಂತಂದರು ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ಆ್ಯಂಡ್ ಅದ್ರ ಜೊತೆಗೆ ನೀವು ಏನೇ ಬಿಸ್ನೆಸ್ ಕೈಗೆ ತೊಗೊತೀರಾ ಅಂತಂದರು ಆ ಬಿಸ್ನೆಸ್ ಬಗ್ಗೆ ಮೊದಲು ಕೂಲಂಕುಷವಾಗಿ ತಿಳ್ಕೊಳ್ಳಿ. ಯಾರೋ ಏನೋ ಹೇಳಿದ್ರು ನಾನು ಅವ್ರನ್ನ ನಂಬ್ಕೊಂಡು ನನ್ನ ಬಿಸ್ನೆಸ್ ಕೈ ಇಟ್ಟೆ, ಹಂಗೆ ಮಾಡಬೇಡಿ. ನಿಮಗೇನು ಅರ್ಥ ಆಗುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮೊದಲು ಅದನ್ನು ಮಾಡಿ. ಆಮೇಲೆ ನಾನು ಮಾಡಬೇಕೋ ಬೇಡವೋ ಅನ್ನೋ ನಿರ್ಧಾರ ನೀವೇ ಆಟೋಮೆಟಿಕ್ಕಾಗಿ ತೊಗೊತೀರ ಅವಾಗ.